ಧೀರೇಂದ್ರ ಗೋಪಾಲ್ರವರು ಬಂದ್ರೆ ಹೇಗ್ ಮಾತಾಡ್ಬೋದು?
ಅಲೆಲೆಲೆಲೆಲೆಲೆಲೆ. ನೋಡ್ಲೆ ನಮ್ ಗುಂಡ್ಲುಪೇಟೆ ಮಕ್ಕಳೇ, ಬಹಳ ಸಂತೋಷ ಆಗಿದೆ ಕಣ್ರಪ್ಪ. ಇವತ್ತು ಮಕ್ಕಳ ಮನೇಲಿ ಇವತ್ತು ಸಂಭ್ರಮದಿಂದ ಇವತ್ತು ಕನ್ನಡ ಬಗ್ಗೆ ಭಾಗವಹಿಸಿರೋದು ಬಹಳ ಸಂತೋಷ ಆಗಿದೆ ಕಣ್ರಪ್ಪ. ಶಿವನೇ ಶಂಭುಲಿಂಗ.
ಆಯ್ತಪ್ಪ. ಈಗ ಹುಚ್ಚ ವೆಂಕಟ್ ಅವರು ಸ್ಕೂಲ್ ಮಾಸ್ಟರ್ ಆಗಿ ನಿಮ್ಮನ್ನ ಪ್ರಶ್ನೆ ಕೇಳ್ತಾರ, ನೀವು ಉತ್ತರ ಹೇಳ್ಬೇಕು, ಸರಿನಾ? ನೀವು ಸರಿನಾ? ಧ್ವನಿ ಬರ್ತಾ ಇಲ್ಲ. ಹೆಣ್ಮಕ್ಳು ಸ್ಟ್ರಾಂಗ, ಗಂಡ್ ಮಕ್ಳು ಸ್ಟ್ರಾಂಗ? ಓ, ಈ ಕಡೆ ಜೋರಾಗಿ ಬರ್ತಾ ಅದ, ಈ ಕಡೆ ಬರ್ತಾ ಇಲ್ವಲ್ಲ? ಸ್ಟ್ರಾಂಗ್ ಅಂದ್ರಪ್ಪ. ಈಗ ಹುಚ್ಚ ವೆಂಕಟ್ ಅವರು ಮಾಸ್ಟರ್ ಆಗಿ ಬರ್ತಾರೆ ಇಲ್ಲಿ.
ಹಾ, ಕ್ಯಾಮ್ರಾ ಆನ್ ಆಗಿದೆಯಾ? ಫೇಸ್ಬುಕ್ ಲೈವ್ ಹೋಗ್ತಾ ಇದೆಯಾ? ಇಲ್ಲಾಂದ್ರ ನಾವು ಮಾತೇ ಆಡೋದಿಲ್ಲ, ಅರ್ಥ ಆಯ್ತಾ? ಲೋ ಕೆಂಪು ಶರ್ಟವ್ರೆ, ಹೇಳೋ ಮೇಲೆ ನಿನ್ನ ಕಣೋ, ಹೇಳೋ. ನಾಡುಗೀತೆಗೆ 100ರ ಸಂಭ್ರಮ. ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ? ನಾಡುಗೀತೆ ಬರ್ದವರು ಹೆಸರೇನು? ಆ ಕುವೆಂಪುನ? Very good. ನೀನು ಹೋದ್ರೆ ಹೋಗೋ ಸ್ಪೀಡ್ ನೋಡ್ರೆ ಸುಭಾಷ್ ಚಂದ್ರ ಬೋಸು, ಲಾಲ್ ಬಹದ್ದೂರ್ ಶಾಸ್ತ್ರಿ ಆಯ್ತು ಕಣೋ. ಹೋಗ. ಆಯ್ತು, ಗಂಡು ಮಕ್ಕಳು ಸ್ಟ್ರಾಂಗೋಲ ತೋರಿಸ್ಬಿಟ್ರೆ ಹಾಗೆ ಹೆಣ್ಮಕ್ಳು ಕೇಳ್ತೀನಿ. ನೀನು ಹೇಳಮ್ಮ, ನಿನ್ನೆ ಕಣಪ್ಪ ಹೇಳು. ಅವ್ರು ಹೇಳ್ತಾ ನಾಡಗೀತೆ ಬರೆದವರು ಕುವೆಂಪು ಅಂತ. ಆ ಕುವೆಂಪು ಅವ್ರು ಬರ್ದಿರೋ ಏಳು ಕಾವ್ಯ ಹೇಳಮ್ಮ. ಕಾವ್ಯದ ಕೃತಿಗಳು, ಕೃತಿ ಕೃತಿ ಆಗ್ತಾ ಇಲ್ವಾ? ಬೇರೆ ಪ್ರಶ್ನೆ ಕೇಳ ಕೇಳ. ನಾಡಗೀತೆನ ರಚನೆ ಮಾಡಿದ ಹಿಸ್ಟ್ರಿ ಗೊತ್ತಾ? ಇರ್ಲಿ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮಹಾಕಾವ್ಯ ಯಾವುದು? ಶ್ರೀ ರಾಮಾಯಣ ದರ್ಶನ. ಅರ್ಥ ಆಯ್ತಾ? ಕಾವೇರಿ ನಿನ್ನ ಮಲಗಿದ ಮಂದಾರ ನಿಮ್ಮ. ಓಕೆ, ಎಲ್ರಿಗೂ ನಮಸ್ಕಾರ, ಬರಲಾ? Thank you.
ಅದ್ಭುತ. ತಮ್ಮೆಲ್ಲರನ್ನು ತುಂಬಾ ಅದ್ಭುತವಾಗಿ ಒಂದು ಮನರಂಜನೆಯನ್ನ ನೀಡಿರ್ತಕ್ಕಂಥ ನಮ್ಮ ಕಾವಲು ಪಡೆಯ ಸಂಚಾಲಕರು ಆಗಿರ್ತಕ್ಕಂಥ ಮಿಮಿಕ್ರಿ ರಾಜರಾಜ್ ಅವರಿಗೆ ತಮ್ಮೆಲ್ಲರ ಪರವಾಗಿ.